ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಏನ?
ಸರ್, ಒಂದು Mahindra Bolero Pickup ಗಾಡಿ?
ಹಾ, ಪಿಕಪ್ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
2012.
ಓನರ್ ಅಣ್ಣ?
ಓನರ್ ಸೆಕೆಂಡ್ ಆಗಿದೆ ಅಣ್ಣ. ಫಸ್ಟ್ ಇತ್ತದು, ನಾವು ತೊಂದು ಸೆಕೆಂಡ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಲೋನ್ ಇದೆ ಗಾಡಿ ಮೇಲೆ?
ಅಣ್ಣ, ಲೋನ್ ಇಲ್ಲ, ಎಲ್ಲ ಕ್ಲಿಯರ್ ಇದೆ. ಇದು ಆರ್ಮಿ ಒಳಗ ಆಫೀಸ್ ಒಳಗ ಇತ್ತಣ್ಣ ಇದು ಗಾಡಿ.
ಹ್ಮ್ ಹ್ಮ್
ಒನ್ಲಿ ಭಾಳ ದುಡ್ದಿಲ್ಲ, ಒಂದ್ ದಿವಸಕ್ಕೆ ಒಂದ್ 15ರಿಂದ 20 ಕಿಲೋಮೀಟರ್ ಅಷ್ಟೇ ಹೋಗಿ ಬರೋದು ಇದು.
ಹೌದಾ?
ಬರೇ ನಾಷ್ಟಾ ಊಟ ಅಂತೇಳಿ ಕೊಡೋದಕ್ಕೆ ಒಂದು ಆಫೀಸ್ ಒಳಗೆ ಇತ್ತು ಇದು, ಆರ್ಮಿ ಆಫೀಸ್ ಒಳಗೆ.
ಹ್ಮ್ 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 ಹೌದಾ?
ಹ್ಮ್.
ಕಂಟೈನರ್ ಗಾಡಿ ಇದು?
2000 ಏನ್ ಸರ್? ಕಂಟೈನರ್.
ಕಂಟೈನರ್.
ಹಾ.
ಟೈರ್ಗಳನ್ನ?
ಟೈರ್ನ ಒಂದು 85, ಕೇಸಿಂಗ್ ಎಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾ, ರನ್ನಿಂಗು 1,05,000 ಓಡಿದೆ ಅಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಸೂಪರ್ ಅಣ್ಣ. ಇಂಜಿನು, ಗೇರ್ ಬಾಕ್ಸು ಡಿ ಎಲ್ಲ ಸರಿ ಇದೆ, ಡಿ ಇಂಜಿನ್.
ಡಿ ಇಂಜಿನ್ ಬರ್ತದಾ? ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ, ಒಳಗೆ ಮ್ಯೂಸಿಕ್ ಇದೆ.
ಮ್ಯೂಸಿಕ್ ಇದೆಯಾ?
ಏನಿಲ್ಲ, ಮ್ಯೂಸಿಕ್ ಅದು ಏನಿಲ್ಲ. ಕಂಪ್ನಿ ಒಳಗೆ ಇರ್ತಲ್ಲ, ಮ್ಯೂಸಿಕ್ ಹಾಕಿಲ್ಲ ಇದು.
ಹೌದು. ಇದು ಗಾಡಿ
ಎಲ್ಲ ಏನ್ ಶೋರೂಮ್ ಇಂತ್ರ ಬಂದಿಲ್ಲ, ಎಲ್ಲ ಒರಿಜಿನಲ್.
ಇದು ಗಾಡಿ ಬರ್ತದೆ ಲೊಕೇಶನ್?
ಲೊಕೇಶನ್ ಬೆಳಗಾವಿ ಡಿಸ್ಟ್ರಿಕ್ಟ್ ಅಣ್ಣ, ಬೈಲಂಗಿ.
ಬೆಳಗಾಂ ಬೈಲಂಗುಲ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ ಇನ್ನೊಂದು 4.20 ಹಾಕಣ್ಣ.
4.20 ಹೇಳ್ತಿದ್ದೀರಾ? ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೇವಣ್ಣ.
ಬರೀ ವಿಷಯವಲ್ಲ.
4 ಲಕ್ಷ ಫೈನಲ್.
4 ಲಕ್ಷ ಫೈನಲ್ ಕೊಡ್ತೀರಾ? ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಗಾಡಿ ಮಾತ್ರ ಎಲ್ಲ ಒರಿಜಿನಲ್ ಇದೆ ಅಣ್ಣ ಇದು.
ಹೌದಾ?
ಟೈರು, ಚಸ್ಸಿ, ಮಾರ್ಕ್ ಯಾವ್ದೇನು ಇದಿಲ್ಲ, ಗಾಡಿ ಎಲ್ಲ ಒರಿಜಿನಲ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ.